ಹಾಯ್, ಹಲೋ, ನಮಸ್ಕಾರ. ಹೊಸದಾಗಿ ಮದುವೆ ಆಗಿರುವಂತಹ ನವ ದಂಪತಿಗಳಿಗೆ ಕೀರ್ತಿ ENT ಕ್ಲಿನಿಕ್ಗೆ ಸ್ವಾಗತ, ಸುಸ್ವಾಗತ.
ಫನ್ನಿ ಗಿಫ್ಟ್ ಯಾವ್ದು ಬಂತು ಅಂತ ಕೇಳೋಣ.
ಇದು ಒಂದು ಆನ್ವೆಲಪ್ ಕೊಟ್ಟಿದ್ದಾರೆ, ಹೆಸರು ಬರ್ದಿಲ್ಲ, ಒಳಗಡೆ ದುಡ್ಡು ಇಲ್ಲ.
ಹಾಂ, ಹ್ಞೂ.
ಇನ್ನೊಂದು ವಿಷಯ ಏನಂದ್ರೆ, ಮದ್ವೆ ಟೈಮಲ್ಲಿ ಎಲ್ಲರೂ ಕೇಳ್ತಿದ್ರು, ನೀವು ಹೆಣ್ಣಿನ ಕಡೆಯವರ ಗಂಡಿನ ಕಡೆಯವರ ಅಂತ. ನಾನು ಈಗಲೂ ಸೈಡ್ಸ್ ತಗೋತಾ ಇಲ್ಲ, ನಾನು ಇಬ್ರು ಮನೆ ಕಡೆಯಿಂದನೂ ಬಂದಿದ್ದೀನಿ.
ಪ್ರಾಬ್ಲಮ್ ಏನು ಗೊತ್ತಾ, ಅವರು ನಿಮ್ಮ ಮನೇಲಿ ಮದುವೆ ಆಗ್ಬಿಟ್ಟಿದ್ದಾರೆ, ನಿಮ್ಮನ್ನಾಗಿಲ್ಲ. ಸೊ
ಏ
ನನ್ ಮನೆ ಅಲ್ಲ, ನನ್ ಬಚ್ಚಲ್ ಮನೆ ಮದುವೆ ಆಗಿದ್ದು.
ಅಮ್ಮನ್
ಇಂಡಸ್ಟ್ರಿ ಇರೋರು ಎಷ್ಟೊಂದು ಜನ, ಯಾಕೆ ಮದ್ವೆ ಆಗ್ತಿದ್ಯಾ ಇಷ್ಟು ಬೇಗ, ನಿನ್ ತಲೆ ಇಲ್ವಾ ನಿನ್ಗೆ, ಯಾಕೆ?
ಈಗ ಆಲ್ರೆಡಿ ಒಂದು 800 ಕಮೆಂಟ್ ಬಂದಿದೆ, ಇಂಗ್ಲೀಷಲ್ಲಿ ಯಾಕೆ ಅಣ್ಣ ಮಾತಾಡ್ತೀಯಾ, ಕನ್ನಡದಲ್ಲಿ ಮಾತಾಡು
ಇದ್ರ ಬಗ್ಗೆ ನಾ ಹೇಳ್ಬೇಕು.
Please please.
ಅಂದ್ರೆ ಅವ್ರ ಪಾಪ ಓದಿದ್ದೆಲ್ಲ ಬಿಷಪ್ ಕಾಟನ್ಸ್ ಅಲ್ಲಿ. ಸೊ
ಪಾಪ ಏನಿದೆ ಅದರಲ್ಲಿ, ಬಿಷಪ್ ಗಾರ್ಡನಲ್ಲಿ ಓದಬಾರ್ದ?
Keerthi ENT Clinic visit ಮಾಡ್ತೀರಿ, ಮನ್ಸುಗೊಳ್ಳೆದು.
ಸೊ ಚಿಕ್ಕದಾಗಿ ಮದುವೆ ಫಿಕ್ಸ್ ಆಯಿತು, ದೊಡ್ಡದಾಗಿ ಮದುವೆ ಮಾಡ್ಕೊಂಡ್ರಿ. ಈಗ ಮದುವೆ ಗಿಫ್ಟ್ ಕಡೆ ಬರೋಣ. ಓಕೆನಾ?
ನೀವು ಕೊಟ್ಟಿದ್ದ ಗಿಫ್ಟ್ ಹೇಳ್ಬಿಡ್ಬೇಕಾ ಫಸ್ಟು?
ಇಲ್ಲ ಇಲ್ಲ, ಗಿಫ್ಟ್ ಕಡೆ ಬಂದರೆ ಫನ್ನಿ ಗಿಫ್ಟ್ ಯಾವ್ದು ಬಂತು ಅಂತ ಕೇಳೋಣ.
ನಿಮ್ಗೆ ಯಾಕೆ
ಫನ್ನಿ
ಹಾಂ ಹಾಂ, ಇರಲಿ ಅಣ್ಣ, ಕೇಳೋಣ ಕೇಳೋಣ ಇರಲಿ.
ಬೇಕದು?
ಓಕೆ.
ಬಾ, ಒಂದಿತ್ತು ನಮ್ಮ ಮನೆಯಲ್ಲಿ ಓಪನ್ ಮಾಡಿದಾಗ.
ಹ್ಞೂ ಹಾಂ
ಇದು ಒಂದು ಆನ್ವೆಲಪ್ ಕೊಟ್ಟಿದ್ದಾರೆ, ಹೆಸರು ಬರ್ದಿಲ್ಲ, ಒಳಗಡೆ ದುಡ್ಡು ಇಲ್ಲ.
ಹಾಂ ಹ್ಞೂ. ಅದು ವಿಡಿಯೋಗೆ ಅದು.
ಇಲ್ಲ ಮರ್ತ್ ಹೋಗಿದಾರಾ ಅಥವಾ ಬೇಕಂತ ಕೊಟ್ಟಿದಾರ, ಅದ್ ಯಾರು ಕೊಟ್ಟಿದ್ದಾರೆ ಅಂತಾನೂ ಗೊತ್ತಿಲ್ಲ.
ಹ್ಞೂ. ಇಲ್ಲ ಇಲ್ಲ, ಇದು ಅದು ಇಂಟೆನ್ಷನಲ್ಲಿ ಹೆಸರು ಬರ್ದಿಲ್ಲ ಅಂದರೆ ಅದು ವಿಡಿಯೋಗೆನೆ.
ಅಲ್ಲ, ಅಥವಾ ಓಲಾ ಬುಕ್ ಮಾಡಿರ್ತಾರೆ, ಈಗ ಶಾರ್ಟ್ ಆಯ್ತಲ್ಲೋ ಸರಿ ಅಂದ್ಬಿಟ್ಟು ಹಿಂಗ್ ಕೊಟ್ಬಿಟ್ಟು ಬರೀ ಎನ್ವೆಲಪ್ ಹಾಕಿ ಕೊಟ್ಟಿರ್ತಾರೆ.
ನೀವು ಕಂಡುಹಿಡಬೇಕು ಅಂದರೆ ಮದುವೆ ವಿಡಿಯೋ ನೋಡಿ, ಅದು ಆ ಕವರ್ ಕಾಣುತ್ತಲ್ಲ,
ಆ ಕವರ್ ನನ್ಗೆಲ್ಲ ನೆನಪು ಎಲ್ಲ ಎಸ್ತಾಯ್ತಾಗ್ಲೆ.
ಮುಯಿ ದುಡ್ಡು ಅದೆಲ್ಲ.
ಬಟ್ ತುಂಬಾ ಫನ್ನಿ ಆಗಿತ್ತು.
ಈ ಹಿಂದಿನ ಕಾಲದಲ್ಲಿ ಹಳ್ಳಿಗಳಲ್ಲಿ ಏನು ಮಾಡ್ತಿದ್ರು ಅಂದರೆ, ಯಾರಾದ್ರು ಬಂದು ಕವರಲ್ಲಿ ದುಡ್ಡು ಹಾಕಿ ಕೊಟ್ಟರೆ ಯಾರ್ಯಾರು ಎಷ್ಟೆಷ್ಟು ಕೊಟ್ಟರು ಅಂತ ಬರ್ಕೊಳ್ಳೋರಂತೆ, ಗೊತ್ತಾ ನಿಂಗೆ?
ನಾವು ಬರ್ಕೊಂಡ್ವಿ, ಹಾ ಗೊತ್ತು.
ಹೌದಾ? ಏನಕ್ಕೆ ಬರ್ಕೊಳ್ಳೋದು ಗೊತ್ತಾ ನಿಂಗೆ? ಏನಕ್ಕೆ?
ನೆಕ್ಸ್ಟ್ ಅವ್ರದ್ದೇನಾದ್ರು ಫಂಕ್ಷನ್ ಇದ್ದಾಗ ಆಗಲ್ಲ,
ನೀವು ಅಷ್ಟೇ ಕೊಡೋದು ಅಂತನಾ? ಮತ್ತೆ ಚೂರು ಸೇರಿಸ್ಕೊಳ್ಳೋಣ.
ಸ್ವಲ್ಪ ಅಷ್ಟೆಲ್ಲ ಕೊಟ್ಟಿದ್ದಾರೆ ಅಂದಾಗ ಇನ್ನು ನಾನು ಸ್ವಲ್ಪ ಮರ್ಯಾದೆ ತರ ಉಳ್ಸ್ಕೊಳ್ಳೋ ತರ ಕೊಡ್ಬೇಕಲ್ಲ.
ಆ್ಯಕ್ಚುಲಿ ಒಂದು ಕಂಪ್ಯಾಟಬಿಲಿಟಿ ಗೇಮ್ ಮಾಡಬೇಕು, ಬಟ್ ಮದುವೆ ಆಗಿ ಕೇವಲ ಒಂದೇ ತಿಂಗಳಾಗಿರೋದ್ರಿಂದ ಮಾಡಬೇಕಾ ಮಾಡಬಾರ್ದಾ ಅಂತ ಒಂದು ಡೌಟು.
ಮಾಡ್ಬೋದು, ಯಾಕೆಂದ್ರೆ ನಾವು ಮೀಟ್ ಆಗಿ ಇನ್ನೇನು ಇನ್ನೊಂದು
ಹೌದು,
ಒಂದ್ ವರ್ಷ ಆಗ್ತಾ ಇದೆ.
ಸ್ವಲ್ಪ ಇದಕ್ಕೆ ಒಂದ್ ವರ್ಷ ಆಗುತ್ತೆ.
ಹೌದಾ?
ಯಾ ಯಾ
ಮೀಟಾಗಿ ಒಂದು ವರ್ಷದ ಪುಣ್ಯಸ್ಮರಣೆಗೆ ಕಂಪ್ಯಾಟಬಿಲಿಟಿ ಮಾಡೋಣ.
<laughs>
ಸೊ ಈ ಕಡೆ ನಾಡಿನ ನಾಡಿ, ಈ ಕಡೆ F1 race.
ಯಾ
ಓಕೆನಾ?
ಓಕೆ
ಹ್ಞೂ. ಇಬ್ಬರು ಒಬ್ರನ್ನೊಬ್ರು ನೋಡಬಾರ್ದು, ಇಲ್ಲಿ ಕ್ಯಾಮ್ರಾಗೆ ತೋರಿಸಿ ಆನ್ಸರ್.
ಓಕೆ ಓಕೆ.
ಓಕೆನಾ? ಹ್ಞೂ. ನಿಮ್ಮ ಮೊದಲನೇ ಪ್ರಶ್ನೆ, ನಿಮ್ಮಿಬ್ಬರಲ್ಲಿ ಚಂದನ ಯಾರು?
ಅಲ್ಲ, ಜಸ್ಟ್ ಹೆಂಗೆ ಆಡ್ತೀರಾ ಅಂತ ಕೇಳೋಕ್ಕೆ. ಓಕೆನಾ? ಮೊದಲನೇ ಪ್ರಶ್ನೆ, ತುಂಬ ಲೇಟ್ ಯಾರು? ಯಾವುದೇ ವಿಚಾರದಲ್ಲಾಗಿರ್ಬೋದು.
ನಿಜ ಹೇಳಬೇಕು,
ಅಂದ್ರೆ ಯಾವುದೇ ವಿಚಾರ ಅಂದ್ರೆ ಎಲ್ಲೋ ಇವಾಗ ಹೊರಗಡೆ,
ಅದು ಹೆಂಗನ ಕಿತ್ತಾಡ್ಕೊಳ್ರಪ್ಪ, ನಂಗೆ ಕಿತ್ತಾಡಿ ಸಾಕು.
ನಿಜ ಹೇಳಬೇಕು.
ಹ್ಞೂ,
if we plan to go to gym at 9,
ಯಾರು ಎದ್ದೇಳಲ್ಲ?
no, 9 in the evening.
ಏಯ್ ನಿಜ No.
Yes or no? Am I telling the truth or am I telling the truth?
ಎಲ್ಲ ಆದಮೇಲೆ ಒಂದು ಮಿಸ್ ಕಾಲ್ ಕೊಡು ಚಂದನ.
ಅಲ್ಲ, ನೀನೇ ಹೇಳು.
ಇಲ್ಲ, ಅವ್ರು ಸುಳ್ಳು ಹೇಳ್ತಾ ಇದಾರೆ ಕೀರ್ತಿ, ಎಲ್ಲದ್ರಲ್ಲೂ ಲೇಟು ಅವರೇ ಅಷ್ಟೇ.
ಹ್ಞೂ,
ಅಲ್ಲ, be honest, am I lying?
You are lying.
Am I telling the truth or am I telling the truth?
Shoot ಇರೋವಾಗೆಲ್ಲ ಮಾತಾಡ್ಬಾರ್ದು, ಜನರಲಿ ಯಾರು ಲೇಟು? ಇಲ್ಲಿ ಬಂತ ಆನ್ಸರು.
ಇದು ಯಾರು? ಇದು ಬಲಾತ್ಕಾರ ಇದು, ಸೀರಿಯಸ್ಲಿ ಕರೆಕ್ಟಾಗಿತ್ತು.
ಇಲ್ಲ, ಅವರೇ ಲೇಟು, ಒಪ್ಕೊಳ್ಳಲ್ಲ.
ಇಲ್ಲ, ಪ್ರತ್ಯಕ್ಷ ಚಂದನ ತೋರಿಸಿ, ಚಂದನನೇ ತೋರಿಸಿ.
I don't want to become another victim.
Okay, ತುಂಬ ಲೇಜಿ ಯಾರು?
Lazy.
ಅಷ್ಟೇನಿಲ್ಲ,
ಒಂದು 100 ಗ್ರಾಮ್ ಆದರೂ ಇರ್ತಾರಲ್ವ ಯಾರಾದ್ರೂ ಒಬ್ಬರು.
ಸ್ವಲ್ಪ ಜಾಸ್ತಿ ಇವ್ರೆ.
ಹ್ಞೂ ಹ್ಞೂ ನಾನು ಮಲಗ್ತೀನಿ ಮತ್ತೆ. ಹಾಂ, ರೆಡಿ, ಸ್ಟಾರ್ಟ್, ಶುರು ಮಾಡ್ಕೊಳ್ಳಿ.
ಇಲ್ಲ, ಯಾರೂ ಅಷ್ಟಿಲ್ಲ, ಇಬ್ರು ಇಲ್ಲ.
ಹಾಂ, 1% ಆದರೂ ಹಿಂಗೆಲ್ಲ ಹಿಂಗೆ.
ರಜಾ ಟೈಮಲ್ಲಿ ಸ್ವಲ್ಪ ಅವರೇ, ರಜಾ ಇದ್ದಾಗ.
And your miss active ಟೈಮಲ್ಲಿ
ನೀವು ಹಾಕ್ಬೋದು ಏನ್ ಬೇಕಾದ್ರು. ಸರಿ,
ಫ್ಯಾಮಿಲಿಗೆ ತುಂಬ ಜಾಸ್ತಿ ಟೈಮ್ ಕೊಡೋದು ಯಾರು? ನಿನ್ನ ಪ್ರಕಾರ ಇಬ್ಬರು, ಅವ್ರ ಪ್ರಕಾರ ನೀನು.
ಇಬ್ರು.
ಗುಡ್. ತುಂಬ ಫುಡ್ಡಿ ಯಾರು? ತುಂಬ ಮೂಡಿ ಯಾರು?
it's
ಯಾಕೋ ಚೇಂಜ್ ಮಾಡ್ಕೋತೀಯ?
she's moody.
ಹ್ಞೂ.
ಓಕೆ,
ತುಂಬ ಕಾಮನ್ ಸೆನ್ಸ್ ಜಾಸ್ತಿ ಯಾರಿಗಿದೆ?
ನಿಜ ಒಪ್ಕೊಂಡ್ಬಿಡ್ತೀವಿ ನಾವು.
ತುಂಬ ಹೈಜಿನ್ ಯಾರು? ತುಂಬ ಡಿಸಿಪ್ಲಿನ್ಡ್ ಯಾರು? ಯಾರು ಜಾಸ್ತಿ ರೊಮ್ಯಾಂಟಿಕ್ ಯಾರು? ಪಾರ್ಟ್ನರ್ನ ಜಾಸ್ತಿ ಲವ್ ಮಾಡೋದು ಯಾರು?
ಸ್ಟಾರ್ಟಿಂಗಲ್ಲಿ ನೀವೇ ಇದು ಕೊಟ್ಬಿಟ್ಟಿದ್ದೀರಾ, ಇದು ವೆರಿ ಟ್ರೂತ್ ನೀವೇ ಓಪನ್ ಮಾಡ್ಬಿಟ್ಟಿದ್ದೀರಾ, ಹುಡುಗರೇ ಜಾಸ್ತಿ ಲವ್ ಮಾಡೋದು.
ಹ್ಞೂ, ಹೌದು ಹೌದು,
ಅವೆಲ್ಲ ಇಲ್ಲ,
ನಾನು ಕ್ವಶನ್ ಕೇಳಿದ್ದು ಸುಮ್ಮನೆ ಫಾರ್ಮಾಲಿಟಿ.
ಕರೆಕ್ಟ್.
ಅವೆಲ್ಲ ಇಲ್ಲ.
ಮಲಗಿದಾಗ ಗೊರಕೆ ಹೊಡೆಯೋದು ಯಾರು?
Oh,
ಮಲಗಿದ್ದಾಗ ಬೆಡ್ಶೀಟ್ ಹೇಳ್ಕೊಳ್ಳೋದು ಯಾರು ಅಂತನೂ ಕೇಳಬೇಕು.
ಹಾಂ, ನೀನೇ ಹೇಳ್ಬಿಡ್ತಾ, ನಾನು ಕೇಳಲೇ ಇಲ್ಲ. ನಿಮ್ಮಿಬ್ಬರಲ್ಲಿ ಬುದ್ಧಿವಂತರು ಯಾರು?
each of us are smart in our own fields.
ಹ್ಞೂ ಹ್ಞೂ ಹ್ಞೂ. ಸೆನ್ಸ್ ಆಫ್ ಹ್ಯೂಮರ್ ಯಾರಿಗೆ ಜಾಸ್ತಿ ಇದೆ?
ಬೇಗ ಕೋಪ ಬರೋದು ಯಾರಿಗೆ? ಓ, ಲೇಟಾಗಿ ಮಲ್ಗೋದು ಯಾರು? ತುಂಬ ಒಳ್ಳೆಯವ್ರು ಯಾರು?
Don't lie. Be honest.
ನೀವು be honest.
I am being honest.
ಆಯ್ತು ಬಿಡಿ, ನಾನೇ
ಮೊದಲು ಸಾರಿ ಕೇಳೋದು ಯಾರು?
ನಿಜ ಹೇಳ್ಬೇಕು,
ನಿಜಾನೇ ಹೇಳ್ತಾ ಇರೋದು, ನಿಜ ಹೇಳ್ತಾ ಇರೋದು.
ನಿಜ ಹೇಳ್ಬೇಕು. ನೋಡಿ, ಒಂದು ನಿಮಿಷ ಕೊಡಿ ಇಲ್ಲಿ. ಇದು ನೋಡಿ, ಈ ಥರ ಎಲ್ಲ ಫೋರ್ಸ್ ಮಾಡ್ತಾ ಇದ್ದಾರೆ ಕೀರ್ತಿ. ನೀವು ಯೂಟ್ಯೂಬ್ ಚಾನಲ್ಗೆ ಕರ್ಸ್ಬಿಟ್ಟು ಏನು ಮಾಡಿಸ್ತಾ ಇದ್ದಾರೆ?
ಅದು ನಾನು ಹೋದ್ಮೇಲೆ ಮಾತಾಡ್ಕೊಳ್ಳಿ, ಪರವಾಗಿಲ್ಲ. ಒಂದು ಲೆವೆಲ್ಗೆ ಜೀವನ ನಡೆಸ್ಬೋದು ನೀವಿಬ್ಬರು.
ಆಗೋಯ್ತಾ? ಮತ್ತೆ ಹೇಗೆ ನಾವು ಗೆದ್ವಿ ತಾನೆ?
ಎಲ್ಲರಿಗೂ 8 ಪ್ರಶ್ನೆಗಳನ್ನು ನಿಂಗೆ 16 ಕೇಳಿದ್ದೀನಿ, ಆಗೋಯ್ತಾ ಅಂತ. ಆಗಿರೋ 11 ತಿಂಗಳಿಗೆ 16 ಪ್ರಶ್ನೆ ಬರೋಂಗೇ ಇಲ್ಲ. Thank you. ತುಂಬ ಚೆನ್ನಾಗಿ ಕಿತ್ತಾಡಿದ್ರೆ ನಮಗೆ ಬೇರೆಯವ್ರು ಕಿತ್ತಾಡೋದು ನೋಡೋದೇ ಒಂದು ಆನಂದ. ಈ ಒಂದು ತಿಂಗಳಲ್ಲಿ ಗಂಡನ ಮೇಲಿರೋ ಕಂಪ್ಲೇಂಟ್ಸ್ ಏನು?
ತುಂಬ ಹೊತ್ತು ಸ್ನಾನ ಮಾಡ್ತಾರೆ.
ಸಿ, it is ಏನಂದ್ರೆ ಅವ್ರು 10 minutes ತೊಗೊಂತಾರೆ ಸ್ನಾನ ಮಾಡೋಕ್ಕೆ. I'm twice her size, so I have to take 20 minutes bare minimum.
correct,
ಅಂದರೆ it is logic, and I always make sure I'm fresh.
ಹೌದು.
ನಾಳೆ ಬಿಸಿ ನೀರು ಸಿಗದೆ ಇರೋರಷ್ಟು
Unlike
ಹ್ಞೂ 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 ಹಾಸಿಗೆ ಮೇಲೆಲ್ಲ ಟವಲ್ ಹಾಕಾಯ್ತಾ? ಇನ್ನು ಹಾಕ್ಬೇಕಾ?
ಇಲ್ಲಪ್ಪ, ಹಾಸಿಗೆ ಮೇಲೆಲ್ಲ ಟವಲ್ ಹಾಕಲ್ಲ.
ಇಲ್ಲ, ಅದೆಲ್ಲ ನೀಟಾಗಿ ಇದು ಮಾಡ್ತಾರೆ.
ಹಾಕಲ್ಲ. ನಿಮಗೆ ಅವ್ರ ಕಂಪ್ಲೇಂಟ್ಸು?
ಹೇಳಿ ಪರವಾಗಿಲ್ಲ,
ಸೊ ಇವಾಗ ಶೂಟಿಂಗ್ ಆದಮೇಲೆ she'll come 9:30, 9 ಕೆಲಸ 9:45, ಓಕೆ ಬರ್ತಾಳೆ ಲೇಟಾಗಿ, ಎಲ್ಲರಿಗೂ ಮಾತಾಡ್ಸ್ಕೊಂಡ್ ಬರ್ತಾಳೆ. ನಾನು I'll be like okay, at least last half an hour 45 minutes before ಬೆಡ್ಗೆ ಹೋಗೋ ಮುಂಚೆ ಅಟ್ಲೀಸ್ಟ್ ಒಂದು how shoot ಹೇಗಾಯಿತು, ಹ್ಯಾಡ್ ಫುಡ್ ಎಲ್ಲ ಕೇಳೋಣ ಅನ್ನುವಾಗ ಅದೊಂದು usually 30 minute conversation, 45 minutes ಹಂಗಾಗುತ್ತೆ. ನನಗೆ ಸಿಗೋದು ಬರೀ 15 minutes.
ಯಾಕೆ ಅಂತ ಕೇಳಿ.
ಬಚ್ಚಲ್ ಮನೆಗೆ ಹೋದರೆ ಆಮೇಲೆ ಇನ್ನು ಬರೋದು 1 hour ಆದಮೇಲೆ.
ಅವರು ಪ್ರಾಬ್ಲಮ್ ಏನು ಗೊತ್ತಾ, ಅವರು ನಿಮ್ಮ ಮನೇಲಿ ಮದುವೆ ಆಗ್ಬಿಟ್ಟಿದ್ದಾರೆ, ನಿಮ್ಮನ್ನಾಗಿಲ್ಲ. ಸೊ
ಏ
ನನ್ನ ಮನೆ ಅಲ್ಲ, ನನ್ನ ಬಚ್ಚಲ್ ಮನೆ ಮದುವೆ ಆಗಿದ್ದು.
ಅಮ್ಮನ ನಿಮ್ಮ ಅಮ್ಮನ ಮಾತಾಡಿಸಿ, ನಿಮ್ಮ ತಮ್ಮನ ಮಾತಾಡಿಸಿ, ಹಾಂ, ವಾಶ್ರೂಮ್.
ಅವೆಲ್ಲ 5-5 minutes. ಆಮೇಲೆ ನಮ್ಮ ಟ್ಯಾಪು, ನಮ್ಮ ಶವರ್ ಅದೆಲ್ಲ ಮಾತಾಡೋಕ್ಕೆ.
ನನ್ಗೋಸ್ಕರ ಹೊಸ ಕಮೋಡ್ ಹಾಕ್ಸಿದ್ದಾರೆ.
ವಾವ್, ಇದು ಝೂಮ್ ಝೂಮ್ ಜಿಗ್ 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 ಅಂತೆಲ್ಲ ಹಾಕ್ಬಿಡ್ತೀನಿ.
ಸಿ, ನನಗೆ ಹೇಗಂದ್ರೆ,
ನಂಗೋಸ್ಕರ ಹೊಸ ಕಮೋಡ್ ಹಾಕಿದ್ದಾರೆ. ಚಂದನ ಅವರ ಗಂಡನ ಮನೆಯಲ್ಲಿ ಚಂದನಗೋಸ್ಕರ ಹಾಕಿಸಿದ್ದು ಏನು ಗೊತ್ತಾ? ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ.
ಸಿ, ನಾನು if I ನಾನು ಅವ್ರ ಮನೆಗೆ ಹೋಗ್ತಾ ಇದ್ರೆ ನಾನು ಹೊಸ ಟಿವಿನೋ ಅಥವಾ ಅವನ ಹೊಸ ಕಂಪ್ಯೂಟರ್ ಏನೋ ಆಗ್ತಾ ಇದ್ರು. ನಾನು I was thinking okay, Chandana ಏನು ಮ್ಯಾಕ್ಸಿಮಮ್ ಯೂಸ್ ಮಾಡ್ತಾಳೆ ಅದನ್ನ ಹೊಸದಿಡೋಣ ಇಲ್ಲಿ.
ಅವ್ರಿಗೆ ಇನ್ನೂ ಗೊತ್ತಿಲ್ಲ ಅದ್ರಲ್ಲಿ ಎಂತೆಂಥ ಒಳ್ಳೊಳ್ಳೆ ಥಾಟ್ಸ್ ಬರುತ್ತೆ ಅಲ್ಲಿ ಟೈಮ್ ಸ್ಪೆಂಡ್ ಮಾಡಿದಾಗ ಅಂತ. ನನಗೆ ಎಷ್ಟೊಂದು ಕೋರಿಯೋಗ್ರಫಿ ಐಡಿಯಾಸ್ ಹೊಳ್ದಿರೋದೇ ಅಲ್ಲಿ.
ಅಲ್ಲಿ ಪ್ರಾಕ್ಟೀಸ್ ಮಾಡಬೇಡ ಆದ್ರೆ.
ಓಕೆ. ಮದುವೆ ಆದ್ಮೇಲೆ ಹನಿಮೂನ್ ಹೋಗಿದ್ರಂತೆ ಫೋಟೋಗ್ರಾಫರ್ನ ಕರ್ಕೊಂಡು, ಹೌದಾ?
ಇವರೇ ಫೋಟೋಗ್ರಾಫರು.
ನಾನೇ ಫೋಟೋಗ್ರಾಫರ್. ಇನ್ನೂ ಅದಕ್ಕೆ ಪೇಮೆಂಟ್ ಬಂದಿಲ್ಲ, ಕಾಯ್ತಾ ಇದ್ದೀವಿ.
ಆ್ಯಕ್ಚುಲಿ ಏನು ಮಾಡೋದು, ಬಿಸ್ನೆಸ್ ಏನು ಮಾಡೋದು ನೀವು?
ಸೊ ಪ್ರೈಮರಿಲಿ ನಮ್ಮದು ಉದಯ್ ಡಿಜಿಟಲ್ ಅಂತ ನಮ್ಮದು ಒಂದು ವೆಡ್ಡಿಂಗ್ ಆಲ್ಬಮ್ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಇದೆ ಇಲ್ಲಿ ಬೆಂಗಳೂರಲ್ಲಿ.
ಹಾಂ ಹಾಂ ಹಾಂ
ಆ್ಯಂಡ್ ಥ್ರೂ ಔಟ್ ಕರ್ನಾಟಕ ನಾವು ಕೇಟರ್ ಮಾಡ್ತೀವಿ. ಥ್ಯಾಂಕ್ಫುಲಿ ನಮ್ದು ಎಲ್ಲ KPA ಅಂತ ಆರ್ಗನೈಸೇಷನ್ ಇದೆ, ಅವರಿಂದ ಬರೋ ಫೋಟೋಗ್ರಾಫರ್ಸು ಮತ್ತು ಇಂಡಿಪೆಂಡೆಂಟ್ ಫೋಟೋಗ್ರಾಫರ್ಸು ಎಲ್ಲ ನಮಗೆ ಅವ್ರ ಆಲ್ಬಮ್ಸು ಫೈಲ್ಸ್ ಎಲ್ಲ ಕಳ್ಸ್ಕೊಡ್ತಾರೆ.
ಹಾಂ
KPA ಅಲ್ಲಿರೋ ಫೋಟೋಗ್ರಾಫರ್ಸ್ ಎಲ್ಲ, ಅಂದರೆ ನಮ್ಮ ತಂದೆ was a KPA member before, so ಆ ಪ್ರೀತಿ ಇನ್ನೂ ಹಾಗೆ ಇದೆ.
ಹ್ಞೂ ಹ್ಞೂ
So they continue to send the files to us, we continue to offer them the best service we can.
ಹ್ಞೂ ಓ, ಇದು ಡೈರೆಕ್ಟ್ ಕನ್ಸ್ಯೂಮರ್ಸ್ಗೆಲ್ಲ ಇದೆಯಾ?
ಡೈರೆಕ್ಟ್ ಕನ್ಸ್ಯೂಮರ್ಸ್ಗೆ ಆಸ್ ಆಫ್ now ಇಲ್ಲ, ನಾವೇ we are going through the photographer itself.
ಹ್ಞೂ. ನಮಗೇನೋ ನೀವು ಬಡವರು ಇದ್ದೀರಾ, ಬಿಸ್ನೆಸ್ ಕೊಡಬೇಕು ಅನ್ಸಿದ್ರೆ ಏನು ಮಾಡಬೇಕು? ಹಾಂ, ನಿಮಗೆ ಬಿಸ್ನೆಸ್ ಕೊಡಬೇಕು ಅನ್ಸಿದ್ರೆ ಏನು ಮಾಡಬೇಕು ನಾವು?
ಸಾರಿ, ಕೇಳಿಸಿಲ್ಲ. Contact your nearest photographer, ಒಂದು ಒಳ್ಳೆ ಫೋಟೋ ಶೂಟ್ ಮಾಡಿಸ್ಬಿಟ್ಟು ಆಲ್ಬಮ್ ಕಳಿಸಿ ನಮಗೆ, ನಾವು ಮಾಡ್ಕೊಡ್ತೀವಿ.
ನೀವು ಆಲ್ಬಮ್ ಚೆನ್ನಾಗಿ ಮಾಡ್ಕೊಡ್ತೀರಾ?
ಎಸ್.
ನಿಮ್ಮ ಮದುವೆ ಆಲ್ಬಮ್ ನೀವೇ ಮಾಡ್ಕೊಂಡಿದ್ದಾ?
ಹಾಂ, ನಮ್ಮದೇ ಆಲ್ಬಮ್ ಇನ್ನೂ ಮಾಡಿಲ್ಲ.
ನಿಮ್ಮ ಹೌದಾ?
ಏನು ಫೋಟೋಸೇ ಸೆಲೆಕ್ಟ್ ಮಾಡಿಲ್ಲ, ಎಂಗೇಜ್ಮೆಂಟೇ ಮಾಡಿಲ್ಲ, ಇನ್ ಮದ್ವೆದ್ ಬೇರೆ.
ಕೋವಿಡ್ ಬೇರೆ ಬರ್ತಿದ್ದೇನೆ ಮುಂದಿನ ತಿಂಗಳು, ಬೇಗ ಮಾಡ್ಕೊಳ್ಳಿ ಆಲ್ಬಮ್ನ.
ಯಾಕೆ
ಸೀರಿಯಸ್ ಆಗಿ ಬೇಗ ಬೇಗ ಮಾಡ್ಕೋಬೇಕಲ್ವ?
ಕೋವಿಡ್ ಅಂತೆಲ್ಲ ಎದುರಿಸ್ಬಾರ್ದು.
ಹ್ಞೂ. ಮದುವೆ ಆದಮೇಲೆ ಸಿಕ್ಕಿರೋ ಫ್ರೆಂಡ್ಸು ಅಥವಾ ನೆಂಟರು ಕೊಟ್ಟಿರೋ ಸಜೆಷನ್ ಏನು ಅಥವಾ ಕಾಂಪ್ಲಿಮೆಂಟ್ ಏನು ಅಥವಾ ಏನು ಪ್ರಶ್ನೆ ಕೇಳಿದ್ರು?
ನನಗೆ when first ಮದುವೆ ಆಗಿದ್ದು ಅಂದರೆ ಕೆಪ್ಟ್ it little quiet. ಅಂದರೆ ಮದುವೆ ಅಂದ್ಕಿಂತ ಅದು ನಾವು ಮೀಟ್ ಆಗಿದ್ದು ಆ್ಯಂಡ್ ಫೈನಲ್ ಆಗಿದೆ ಅಂತ ಯಾರಿಗೂ ಅಷ್ಟೊಂದು ಡಿಸ್ಕಸ್ ಮಾಡೋಕೆ ಹೋಗಿಲ್ಲ.
ಹ್ಞೂ
ನಮ್ಮೊಬ್ಬರು ಕ್ಲೋಸ್ ಕಲೀಗು ಒಬ್ಬರು ಆದಿತ್ಯ ಅಂತ, ಅಂದರೆ is very close, ನಮ್ಮ ಬಿಸ್ನೆಸ್ಸಿಂದ ಮೀಟ್ ಆಗಿದ್ದು.
ಹ್ಞೂ ಹ್ಞೂ ಹಾಂ ಹ್ಞೂ
ಅವ್ರಿಗೆ ಹೇಳಿದೆ ಹೀಗೀಗೆ ಆಗಿದೆ, I am going to get married soon ಅಂತ.
ಹಾಂ.
First he came, shook my hand, hugged me and he said, "I am very sorry, man."
ಹೌದಾ?
That was the first interaction ನಂಗೆ ಸಿಕ್ಕಿದ್ದು.
ಅವ್ರಿಗೆ ಮದುವೆ ಆಗಿದೆಯಾ? ಅವ್ರಿಗೆ?
ಅವ್ರಿಗೆ ಮದುವೆ ಆಗಿದ್ದು. Very happily married for very long time.
<laughs> ಹಾಂ.
ಅವ್ರು ನನಗೆ ಫಸ್ಟ್ ಇದು ಕೊಟ್ಟಿದ್ದು ಬಾಂಬು.
ಹ್ಞೂ
ಅವಾಗ ನಾನು ಅನ್ಕೊಂಡೆ, ಎಲ್ಲಾದ್ರೂ ತಪ್ಪು ಹೋಗ್ತಾ ಇದ್ದೀನ, ಇವ್ರು ಇಷ್ಟೊಂದು ಎಕ್ಸ್ಪೀರಿಯನ್ಸ್ ಇದೆ ಈ ಫೀಲ್ಡಲ್ಲಿ, ಇವರೇ ಹೆಂಗೆ ಹೇಳ್ತಾ ಇದಾರೆ ಅಂದರೆ.
ಹಾಂ. ನಿಮಗೆ ಚಂದನ,
ನಂಗೂ ತುಂಬ ಜನ ಇಂಡಸ್ಟ್ರಿ ಇರೋರು ಎಷ್ಟೊಂದು ಜನ, ಯಾಕೆ ಮದ್ವೆ ಆಗ್ತಿದ್ಯಾ ಇಷ್ಟು ಬೇಗ, ನಿನ್ ತಲೆ ಇಲ್ವಾ ನಿನ್ಗೆ, ಯಾಕೆ ಈ ಲೆವೆಲ್ ಡಿಸಿಷನ್ ಎಲ್ಲ ಯಾತಕ್ ಮಾಡ್ತಾ ಇದೀಯ ನೀನು ಅಂತೆಲ್ಲ ಹೇಳಿದ್ರು.
ನಿಮ್ಮ ಮದುವೆಗೆ ಅಂದರೆ ದಿಶಾ ಮದನ್ ಅವರು ಪೌರೋಹಿತ್ಯ ಒಂದು ಲೆವೆಲ್ಗೆ ಅಲ್ಲ?
<laughs>
ಹಾಂ
ನೋ, ಅವ್ರಿಗೆ ತಲೆಗೆ ಥಾಟ್ ಬಂತು ಅಷ್ಟೇ, ಲೈಕ್ ಇವ್ರಿಗೂ ಹುಡುಕ್ತಿದಾರೆ, ಇವ್ರಿಗೂ ಹುಡುಕ್ತಿದಾರೆ, ಇವರಿಬ್ರು ಸೆಟ್ ಮಾಡಿಸ್ಬೋದಲ್ಲ ಅನ್ನೋದೊಂದು ಥಾಟ್ ಬಂತು ಅಷ್ಟೇ.
ಹಾಂ. ಹ್ಞೂ ಹ್ಞೂ.
ಅದಾದ್ಮೇಲೆ ತುಂಬಾ ಜನ ಅವ್ರ ಹತ್ರ ಹೋಗಿ ಕೇಳಿದಾರಂತೆ, ನನ್ಗೂ ಹುಡ್ಗನ್ ಹುಡ್ಕೊಡಿ, ನಂಗೂ ಹುಡ್ಗನ್ ಹುಡ್ಕೊಡಿ. <laughs>
ಮ್ಯಾಟ್ರಿಮೋನಿ ಏನಾರು ಶುರು ಮಾಡಿದಾರಾ ಹೊಸ?
ಅದೇ ಅವ್ರಿಗೆ ಬಿಸ್ನೆಸ್ is booming.
ನಾವೆಲ್ಲ
ಹ್ಞೂ, ನಿಮಗೆ ಪರಿಚಯ ಇದ್ರ ಅವರು? ಇಲ್ಲ.
ಹೌದು,
ಇವ್ರಿಗೆ ಫ್ಯಾಮಿಲಿ ಫ್ರೆಂಡು.
ಓ ಹೌದಾ?
from almost think what ಒಂದು 20 years ಇಂದ.
ಅದನ್ನೇ ನಾನು ಹೇಳಿದ್ದು, ಅವರಮ್ಮ ಇವರಮ್ಮ ತುಂಬಾ ಕ್ಲೋಸ್ ಫ್ರೆಂಡ್ಸ್.
ಬ್ರೋಕರೇಜ್ ಚಾರ್ಜಸ್ ಏನಾದ್ರು ಕೊಟ್ರಾ ಇಲ್ವಾ?
ಪಾಪ.
ಅವರೇನೋ ಕೊಟ್ಟು ಕಳ್ಸ್ಯಾರ ನಿಮಗೆ?
Hi Chandana and Pratyaksh, surprise surprise.
Oh
To be honest with you, you guys are so good together. ನಿಮ್ಮಿಬ್ಬರನ್ನು ನೋಡಿದ್ರೆ ಅಷ್ಟು ಖುಷಿ ಆಗುತ್ತೆ. ನಾನೇನು ಮಾಡಿಲ್ಲ, ಇದು ಆಲ್ರೆಡಿ ಬರ್ದು ಬಂದಿರುವಂಥ ಒಂದು ವಿಚಾರ. So I was just a middle man ಅಷ್ಟೇ. But I am so so happy to see both of you being so happy. So ಇನ್ನೊಂದು ವಿಷಯ ಏನಂದ್ರೆ, ಮದ್ವೆ ಟೈಮಲ್ಲಿ ಎಲ್ಲರೂ ಕೇಳ್ತಿದ್ರು ನೀವು ಹೆಣ್ಣಿನ ಕಡೆಯವರ ಗಂಡಿನ ಕಡೆಯವರ ಅಂತ. ನಾನು ಈಗಲೂ ಸೈಡ್ಸ್ ತಗೋತಾ ಇಲ್ಲ, ನಾನು ಇಬ್ರು ಮನೆ ಕಡೆಯಿಂದನೂ ಬಂದಿದ್ದೀನಿ. So all the very best guys, I love you lot, take care.
So sweet.
Safe answer ಕೊಟ್ಬಿಟ್ರು.
ನಾವು ಸಂಗೀತಲ್ಲೆಲ್ಲ ನೀವ್ ಯಾರ ಸೈಡಿಂದ ಡಾನ್ಸ್ ಮಾಡ್ತೀರಾ, ಯಾರ ಸೈಡಿಂದ ಡಾನ್ಸ್ ಮಾಡ್ತೀರಾ, ಹೆಣ್ಣಿನ ಕಡೆ. ಸಿ, ಇವ್ರಿಗೆ ತುಂಬಾ ವರ್ಷದಿಂದ ಪರಿಚಯ ಇರ್ಬೋದು, ಆದ್ರೆ ಜಾಸ್ತಿ ಕ್ಲೋಸ್ ಇರೋದು ನನಗೆ.
ಹ್ಞೂ
That emotional attachment ಇರೋದು ನನ್ನ ಜೊತೆ, ಅದಕ್ಕೆ ನನ್ನ ಕಡೆಯಿಂದಾನೇ ಬರ್ಬೇಕು ಅಂತ ನಾನು.
Time is always has the final say, ಆಯ್ತಾ?
ಹ್ಞೂ,
ಅಲ್ಲ, ಇವಾಗ ಯಾರ ಕಡೆಯಿಂದ ಮಾಡಿದ್ದು ಸಂಗೀತಲ್ಲಿ? ಯಾರ ಕಡೆಯಿಂದ ಮಾಡಿದ್ದು?
lakshminivasa ಕಡೆಯಿಂದ.
ಅದೇ ಯಾವ್ದು lakshminivasa ಕಡೆ, ನನ್ನ ಕಡೆನೆ.
ಇಲ್ಲಪ್ಪ, ಝಿ ಅಲ್ವಾ ಅದು?
ಇದು ಯಾರ ಕಡೆಯಿಂದ ಏನಾದ್ರು ಬರಲಿ, ಬೈಟ್ ನನ್ನ ಕಡೆಯಿಂದ ಬಂದಿದ್ದು. Thank you Disha ಅವರೇ,
Thank you Dish, thank you so much.
Video byte ಕೊಟ್ಟಿದ್ದಕ್ಕೂ thank you. ಪಾಪ ಅವ್ರಿಗೆ ತುಂಬ ಶಾರ್ಟ್ ನೋಟಿಸ್ ಕೊಟ್ಟಿದ್ದು, ಅದರಲ್ಲೂ ಮಾಡಿ ಕಳಿಸಿದ್ರು.
So sweet, very sweet.
ನಿಜವಾಗ್ಲೂ thank you.
ಹಾಗೆ ನೆಕ್ಸ್ಟು keerthi ENT clinic ಬನ್ನಿ, ಫುಲ್ lakshminivasa ಟೀಮ್ ಬಂದು ಮಜಾ ಮಾಡೋಣ.
ಹ್ಞೂ ಹ್ಞೂ, ಕೇಳಿಸ್ತಾ ದಿಶಾ ಅವರೇ? ಓಕೆ. ಈಗ ಮದುವೆ ಎಲ್ಲ ಆಯಿತು, ಫೋಟೋ ಆಲ್ಬಮ್ ಇನ್ನೂ ಆಗಿಲ್ಲ.
ಆಗಿಲ್ಲ.
ಅಣ್ಣ ಬಾಂಡು ತುಂಬ ರಾಜ್ಯೋತ್ಸವದ ಅಭಿಮಾನಿ. ಕರ್ನಾಟಕ ರಾಜ್ಯೋತ್ಸವ, ಕನ್ನಡ ರಾಜ್ಯೋತ್ಸವ ಇದೆಲ್ಲ ಸಿಕ್ಕಾಪಟ್ಟೆ ಕನ್ನಡ ಮಾತಾಡ್ತಾರೆ.
ಹೌದು, ತುಂಬ.
ಈಗ ಆಲ್ರೆಡಿ ಒಂದು 800 ಕಮೆಂಟ್ ಬಂದಿದೆ, ಇಂಗ್ಲೀಷಲ್ಲಿ ಯಾಕೆ ಕನ್ನಡ ಮಾತಾಡ್ತೀಯಾ, ಕನ್ನಡದಲ್ಲಿ ಮಾತಾಡು
ಇದ್ರ ಬಗ್ಗೆ ನಾ ಹೇಳಬೇಕು ಅಂದ್ರೆ ಅವ್ರ ಪಾಪ ಓದಿದ್ದೆಲ್ಲ ಬಿಷಪ್ ಕಾಟನ್ಸ್ ಅಲ್ಲಿ.
ಪ್ಲೀಸ್ ಪ್ಲೀಸ್.
ಸೊ
ಪಾಪ ಏನಿದೆ ಅದರಲ್ಲಿ? ಬಿಷಪ್ ಕಾಟನಲ್ಲಿ ಓದಬಾರ್ದ?
ಅಲ್ಲ, ಓದಿದ್ದು ಬಿಷಪ್,
ಸ್ಕೂಲ್ ಪಾಪ ನೆಗೆಟಿವ್ ಪಬ್ಲಿಸಿಟಿ ಕೊಟ್ಬಿಟ್ಟು ಆಮೇಲೆ
ಇಲ್ಲ ಪಾಪ ಅಲ್ಲ, ಓದಿದ್ದು ಪಾಪ ಕಟ್.
ಆ್ಯಕ್ಚುಲಿ ಏನು ಗೊತ್ತಾ, ಎಷ್ಟು ಒಳ್ಳೆ ಲೈನ್ ಗೊತ್ತಾ ಅದು, ಕನ್ನಡದವ್ರಿಗೊಂದು ಪ್ರೌಡ್ ಅದು ಹೇಳೋಕ್ಕೆ. ಪಾಪ ಇಂಗ್ಲೀಷ್ ಮೀಡಿಯಮಲ್ಲಿ ಓದ್ಬಿಟ್ಟಿದ್ದಾನೆ, ಅದು ಕನ್ನಡ, ಏಯ್ ಕನ್ನಡ ಕಣ ಅಂತ.
ನಾನು ಆ ಥರ ಹೇಳಲಿಲ್ಲ, ನಾನು ಆ ಥರ ಹೇಳಲಿಲ್ಲ. ಅವರು ಓದಿದ್ ಬಿಷಪ್ ಕಾಟನ್ಸ್ ಅಲ್ಲಿ. ಅಲ್ಲಿ ಆಬ್ವಿಯಸ್ಲಿ ಜಾಸ್ತಿ ಸ್ವಲ್ಪ ಇಂಗ್ಲೀಷ್ಗೆನೆ ಇಂಪಾರ್ಟೆನ್ಸ್ ಅಲ್ವಾ.
ಹ್ಞೂ,
ನಾನು ಗೊತ್ತಲ್ಲ ನಾನು ಯಾವ ಥರ ಅಂತ ನಿಮಗೆ,
ಏಯ್ ಗೊತ್ತೇ.
ಪಕ್ಕಾ ಲೋಕಲ್ ಮಾ.
ಪಕ್ಕಾ ಲೋಕಲ್ ಮಾಸ್ ನಾನು. ಸೊ ಫಸ್ಟ್ ಮೀಟ್ ಆಗಿದ್ದ ದಿವಸ
ಹ್ಞೂ, ಒಬ್ಬರು ಸಿಂಗಾಪುರ, ಒಬ್ಬರು ನಾಯಂಡಹಳ್ಳಿ.
ಇವ್ರು ತುಂಬಾ ಇಂಗ್ಲಿಷ್ ಮಾತಾಡ್ತಾ ಇದ್ರು ಕಾನ್ವರ್ಸೇಷನ್ ಮಾಡುವಾಗ. ನಂಗೆ ಎಷ್ಟೊಂದು ಅರ್ಥನೇ ಆಗ್ತಾ ಇರ್ಲಿಲ್ಲ, ಅವ್ರು ಯೂಸ್ ಮಾಡ್ತಾ ಇದ್ದಿದ್ ವರ್ಡ್ಸೇ ಅರ್ಥ ಆಗ್ತಾ ಇರ್ಲಿಲ್ಲ ನನಗೆ. ನಾನು ಯೋಚನೆ ಮಾಡೋದು, ಅಲ್ಲ ಏನು ಇವ್ರು ಇಷ್ಟೊಂದು ಇಂಗ್ಲಿಷ್ ಮಾತಾಡಿದ್ರೆ ಮುಂದೆ ಏನ್ ಗತಿ, ನನಗೆ ನನ್ನ ಕಷ್ಟ ಕಾರ್ಪಣ್ಯ ಎಲ್ಲ ಹೇಳ್ಕೊಡೋದಕ್ಕೆ ಕನ್ನಡನೇ ಬೇಕಲ್ಲ ನನಗೆ ಅಂತ.
ಅಲ್ಲ, ಇದೆಲ್ಲ ಥಾಟ್ ಬಂದ್ರು ನೀನೇ ಫಸ್ಟ್ ಟೆಕ್ಸ್ಟ್ ಮಾಡ್ಬಿಟ್ಟಲ್ಲ.
ಟೆಕ್ಸ್ಟ್ ನಾನು ಮಾಡಿದ್ದೆಲ್ಲ ಮಾಡಿಸಿದ್ದು, ಇದನ್ನ
ಹ್ಞೂ
ಓಕೆ ಸಿ, ಅಲ್ಲ, you shouldn't lie on camera.
ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಸರಿ,
ದಿಶಾರೇ ಮಾಡಿದ್ದ ನಿನ್ನ ಮೊಬೈಲ್ ಇಸ್ಕೊಂಡು?
ಇಲ್ಲ ಇಲ್ಲ, ದಿಶಾ ಮಾಡು ಅಂತ ನಂಬರ್ ಕಳಿಸಿ ಮಾಡ್ಬಿಟ್ಟು ನನಗೆ ಸ್ಕ್ರೀನ್ ಶಾಟ್ ಕಳಿಸು ಅಂತ
ಹೋಗೇ ಬಿಡು, ನೀನು ಯಾಕೆ ಒಪ್ಕೊಂಡ್ರೆ ಏನು ತಪ್ಪೇನಿದೆ? ನಿನ್ನ ಗಂಡಂಗೆ ತಾನೇ ಟೆಕ್ಸ್ಟ್ ಮಾಡಿದ್ಯಾ, ತಪ್ಪೇನಿದೆ?
ಮಾಡಿದ್ದೀನಿ. ಆದ್ರೆ ಆ ಥರ ಎಲ್ಲ
ಧನುರ್ಮಾಸದಲ್ಲಿ ಸುಳ್ಳು ಹೇಳ್ಬಾರ್ದು.
<laughs> ಆಯ್ತು. ಅಲ್ಲ ಇಲ್ಲಿ ಕೇಳಿ ಆಯ್ತು, ಓಕೆ ಅಲ್ಲ ಅಂದ್ರೆ ಇನ್ನೂ ಓಕೆ ಅಂತ ಹೇಳಿರಲ್ಲ, 1 ವೀಕ್ ಮಾತಾಡಿದ್ದೆಲ್ಲ ಇತ್ತಲ್ವಾ, ಆವಾಗ ಮಾತಾಡ್ತಿರುವಾಗ ಬರೀ ಇವರು ಏನೋ ಒಂದು ಕಾನ್ವರ್ಸೇಷನ್ ಆಗುವಾಗೆಲ್ಲ ಇಂಗ್ಲೀಷು.
ಹ್ಞೂ ಹ್ಞೂ
ಅದಾದ ನಾನು ಓಕೆ ಎಲ್ಲ ಹೇಳಾಗಿ ಮಾತಾಡ್ತಿದ್ದಾಗ ಏನೋ ಒಂದು ಸಣ್ಣ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆದ್ರೆ ಆರ್ಗ್ಯುಮೆಂಟು ಇಂಗ್ಲೀಷು. ನಾವು ಯಾವ ಥರ ಒಂದು ವರ್ಡ್ಸ್ನ ಅವ್ರು ಫ್ರೇಸ್ ಮಾಡೋರು ಅಂದ್ರೆ ನಂಗೆ ಆ ವರ್ಡ್ಸ್ ಅರ್ಥನೇ, ಅದೇ ಆ ವರ್ಡ್ಸ್ ನಾನು ಕೇಳೇ ಇಲ್ಲ, ಫುಲ್ ಸೊಫಿಸ್ಟಿಕೇಟೆಡ್ ಇಂಗ್ಲೀಷು. ನಾನು ಅದಕ್ಕೆ ಹತ್ಕೊಂಡಲ್ಲೇ ನಂಗೆ ನೀವೇನು ಮಾತಾಡೋದ್ರಿ ಅಂತ ಅರ್ಥ ಆಗ್ತಾ ಇಲ್ಲ, ಸರಿಯಾಗಿ ಹೇಳಿ ಇನ್ನೊಂದ್ಸತಿ. ಅವಾಗ ಅವರು ಕಾಂಪ್ಲಿಕೇಟೆಡ್ ಇಂಗ್ಲೀಷ್ನ ಬಿಟ್ಬಿಟ್ಟು ಒಂದು ನಾರ್ಮಲ್ ನಮಗೂ ನಿಮಗೂ ಅರ್ಥ ಆಗೋ ಇಂಗ್ಲೀಷಲ್ಲಿ ಹೇಳೋರು, ಅವಾಗ ನಂಗೆ ಅರ್ಥ ಆಗ್ತಾಯಿತ್ತು.
ಪ್ರೀತಿಗೆ ಭಾಷೆ ಬೇಡವಂತೆ, ಆದರೆ ಜಗಳ ಆಡೋಕ್ಕೆ ಭಾಷೆ ಬೇಕಂತೆ.
ಹೌದು,
ಹ್ಮ್ ಆಯ್ತು, ಏನಂದ್ರು ಜಗಳ ಕನ್ನಡದಲ್ಲೇ ಆಡ್ಬೇಕು.
ಚಂದನ ಬಗ್ಗೆ ಚಂದನ ಕೇಳಿರೋ ಕೆಟ್ಟ ರೂಮರ್ಸ್ ಯಾವುದು?
ಅಂದ್ರೆ ಮದ್ವೆ ಟೈಮಲ್ಲ ಅಥವಾ ಓವರ್ ಆಲ್?
ಓವರ್ ಆಲ್ ಏನೈತಿ?
ಅಯ್ಯ, ನಂಗೆ ಆಲ್ರೆಡಿ ಒಂದು 3-4 ಜನ ಜೊತೆ ಯೂಟ್ಯೂಬಲ್ಲಿ ಮದುವೆ ಮಾಡಿಸ್ಬಿಟ್ಟಿದ್ದಾರೆ, ನಿಜವಾದ ಮದ್ವೆಗಿಂತ ಮುಂಚೆನೆ.
ಹೌದಾ? ಓ, ನಿಮ್ಗೆ ಅವರ ಇವರ ಹಳೆ ಗಂಡಂದ್ರೆಲ್ಲ ಪರಿಚಯ ಇದ್ದಾರಾ?
ನಾವು ಯೂಟ್ಯೂಬ್ ಅಷ್ಟೊಂದು ನೋಡಲ್ಲ.
<laughs>
ಹೌದಾ?
ಆಮೇಲೆ ಲವ್ ಮ್ಯಾರೇಜು ಅಂತ ಫುಲ್ ಸ್ಪ್ರೆಡ್ ಮಾಡ್ಬಿಟ್ಟಿದ್ದಾರೆ ಯಾರೋ.
ಹಾಂ,
ಅಂದ್ರೆ ಅದೇನ್ ಇವಾಗ ಮ್ಯಾಟರ್ ಆಗಲ್ಲ, ಬಟ್ ಆದ್ರೂ ನಮ್ಮಮ್ಮ ಎಲ್ಲ ಫುಲ್ಲು ಅದೇಗೆ ಈ ಲವ್ ಮ್ಯಾರೇಜ್ ಅಂತೆಲ್ಲ ಅವ್ರಿಗೆ ನಾವು ಮಾಡಿಸಿದ್ದು ಅಂತ ಇದೆ ಅಲ್ವಾ, ಅರೇಂಜ್ಡ್ ಅಂತ, ಅದೇಗೆ ಲವ್ ಮ್ಯಾರೇಜ್ ಅಂತೆಲ್ಲ ಅಂತ ಹಾಕಿದ್ದಾರೆ ಅಂತ ಹೇಳಿ.
ಅದೇನು ಮ್ಯಾಟ್ರ್ ಆಗಲ್ಲ. ಹ್ಞೂ. ಬಟ್ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಹೆಸರು ಜೊತೆ ತುಂಬ ಓಡಾಡ್ತಿತ್ತು
ಹಾ ಹೌದು
ಬಿಗ್ ಬಾಸ್ಗೆ ಹೋದಾಗ.
ಹೌದು ಹೌದು
ಬಟ್ ಅವರು ಬೇರೆ ಯಾರನ್ನೋ ಲವ್ ಮಾಡ್ತಿದ್ರು.
ಹೌದು,
ಅದು ಅಂದರೆ ಅವ್ರಿಗೆ ಪರಿಚಯ ಇರೋರು ಎಲ್ಲರಿಗೂ ಗೊತ್ತು, ನನಗೂ ಗೊತ್ತಿತ್ತು.
ಹಾಂ ನಂಗೂ ಗೊತ್ತಿತ್ತು. <laughs> ವಾಸುಕಿನೇ.
<laughs> ವಾಸುಕಿ ವೈಭವು ಈಗ ಮದುವೆ ಆಗಿದಾರಲ್ಲ, ಆ ಹುಡುಗಿನ ತುಂಬ ವರ್ಷದಿಂದ ಲವ್ ಮಾಡ್ತಿದ್ರು. ಅಂದರೆ ಅವ್ರೇನು ಎಲ್ಲರಿಗೂ ಹೇಳ್ಕೊಂತಿರೋ ವಿಚಾರ ಅಲ್ಲ ಪಾಪ,
ಹ್ಮ್
ಹ್ಮ್.
ಬಟ್ ಅದು ಅವರ ಕ್ಲೋಸ್ ಸರ್ಕಲ್ಗೆ ಎಲ್ಲರಿಗೂ ಗೊತ್ತಿತ್ತು. ಬಟ್ ಆದರೆ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೋಲ್ ಪೇಜಸ್ಗೆಲ್ಲ ಚಂದನ ಮತ್ತು ವಾಸುಕಿ ಲವ್ ಮಾಡ್ತಿದ್ದಾರೆ ಅಂದರೆ ಅವರಿಬ್ಬರನ್ನ ಇವರಿಬ್ಬರನ್ನ ಜೋಡಿ ಮಾಡಿಬಿಟ್ಬಿಟ್ಟಿದ್ರು.
ಅಯ್ಯೋ ಯಾವ
ಅಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಕೆಲವೊಬ್ಬರು ಹಂಗೆ ಮಾಡ್ಬಿಡ್ತಾರೆ.
ಹ್ಮ್
ಬಟ್ ವೈಭವ್ ನಿಮ್ಮ ಮದುವೆಗೆ ಬಂದಿದ್ದಲ್ಲ?
ಬಂದಿದ್ರು, ಧಾರೆ ಮುಹೂರ್ತಕ್ಕೆ ಬಂದಿದ್ರು.
ಹ್ಞೂ
ನಂಗೆ ಅವ್ರ ಮದುವೆಗೆ ಆ್ಯಕ್ಚುಲಿ ಶೂಟಿಂಗ್ ಇದ್ದಿದ್ದ ಕಾರಣ ಹೋಗೋಕ್ಕಾಗಿರ್ಲಿಲ್ಲ, ಬಟ್ ವಿಶಸ್ ಎಲ್ಲ ಹೇಳಿದ್ದೆ.
ಹ್ಞೂ.
ನನ್ನ ಮದುವೆ ಮುಹೂರ್ತಕ್ಕೆ ಬಂದಿದ್ದು,
ನೋಡು, ನೀನು ಅವ್ರ ಮದುವೆಗೆ ಹೋಗಿಲ್ಲ ಅಂದ್ರೂ ಅವ್ರು ನಿಮ್ಮ ಮದುವೆಗೆ ಬಂದಿದ್ದಾರೆ.
ಮದುವೆಗೆ ಬಂದಿದ್ದಾರೆ. ಅದು ಫುಲ್ಲು ಅವ್ರ ಅಮ್ಮ ಅಕ್ಕ ಎಲ್ಲರೂ ಬಂದಿದ್ರು.
ಸೊ ಬರೀ ಮದುವೆಗೆ ಬಂದಿರೋದು ಅಷ್ಟೇ ಅಲ್ಲ, ಒಂದು ವಿಶೇಷ ಕೂಡ ಕಳಿಸ್ಯಾರ ಇವಾಗ.
ಹಾಯ್, ಹಲೋ, ನಮಸ್ಕಾರ. ಹೊಸದಾಗಿ ಮದುವೆ ಆಗಿರುವಂತಹ ನವ ದಂಪತಿಗಳಿಗೆ keerthi ENT ಕ್ಲಿನಿಕ್ಗೆ ಸ್ವಾಗತ, ಸುಸ್ವಾಗತ. ನೀವು ಆಲ್ರೆಡಿ 2024ರಲ್ಲಿ ಒಂದು ತಪ್ಪು ಮಾಡಿಬಿಟ್ಟಿದ್ದೀರಾ. ಅದೇನಪ್ಪ ಅಂದರೆ ಕೀರ್ತಿದು ಫೋನ್ ಎತ್ತಿರೋದು. ಇವಾಗ ಅದಕ್ಕಿಂತ ದೊಡ್ಡ ತಪ್ಪು ಮಾಡಿದ್ದೀರಾ, 2025 ಅವ್ರ ಶೋಗೆ ಬಂದು ಕೂತಿರೋದು. ಸೊ ದೇವರೇ ನಿಮ್ಮನ್ನು ಕಾಪಾಡಲಿ. All the very best. Hi Keerthi, jokes apart, ನನ್ನ ಕಡೆಯಿಂದ ಹೊಸದಾಗಿ ಮದುವೆ ಆಗಿರುವಂಥ ದಂಪತಿಗಳಿಗೆ, ನವ ವಧು ನವ ವರನಿಗೆ ಹ್ಯಾಪಿ ಮ್ಯಾರಿಡ್ ಲೈಫ್. ನಿಮ್ಮ ಬದುಕು ಸಿಕ್ಕಾಪಟ್ಟೆ ಚೆನ್ನಾಗಾಗಲಿ, ಪ್ರಾಸ್ಪರಸ್ ಆಗಿ, ಸಕ್ಸಸ್ಫುಲ್ ಆಗಿ, ಹೊಂದಾಣಿಕೆಯಿಂದ ಸಾಗಲಿ ಅಂತ ನಾನು ಬೇಡ್ಕೊತೀನಿ. ಆಲ್ರೆಡಿ ತುಂಬ ದೊಡ್ಡವನ್ ಥರ ಮಾತಾಡ್ತಿರೋ ಫೀಲಿಂಗ್ ಬಂದ್ಬಿಟ್ಟಿದೆ. ವಿಶ್ ಮಾಡೋದಕ್ಕೆ ಒಂದು ಬೈಟ್ ಕೇಳಿದರು ಕೀರ್ತಿ ಅವರು, ನಾನು ಕಳಿಸ್ಕೊಡ್ತಾ ಇದ್ದೀನಿ. ಆ್ಯಂಡ್ ನಿಮ್ಮ ಮದುವೆಯಲ್ಲಿ ಊಟ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ನಾನು ಮತ್ತು ಕೀರ್ತಿ ಅಕ್ಕಪಕ್ಕ ಕೂತ್ಕೊಂಡೆ ಊಟ ಮಾಡಿದ್ದೀವಿ. ಈ ವಿಷಯನೂ ಹೇಳಬೇಕಾಗಿತ್ತು. Thank you, happy married life.
ಯಾಕೆ ಅವ್ರಿಗೂ ಅವ್ರ ಮದ್ವೆ ಆದ್ಮೇಲೆ ಕರ್ದಿದ್ರ ಇಂಟರ್ವ್ಯೂಗೆ? ಬರಲ್ಲ ಅಂದಿದ್ರಾ?
ವೈಭವ್, ಇದು ನೋಡ್ಬಿಟ್ಟು ನೀನೇ ರಿಪ್ಲೈ ಕೊಡಬೇಕು Vaibhav.
But jokes apart, thank you so much Vasuki for the wishes. ಹೌದು, thank you ಊಟ ಚೆನ್ನಾಗಿತ್ತು ಅಂತ ಹೇಳಿದ್ದಕ್ಕೆ. ಎಲ್ಲ ನಮ್ಮ ಮನೆಯವರೆಲ್ಲ ಸೇರ್ಕೊಂಡು ಮೆನು ಸೆಟ್ ಮಾಡಿದ್ರು.
Thank you so much Vasuki Vaibhav. ವೈಭವ್ಗೂ ತುಂಬ ಶಾರ್ಟ್ ನೋಟಿಸಲ್ಲಿ ಹೇಳಿದ್ದು. ವೈಭವ್ ವಿಡಿಯೋ ಕಳಿಸಿದರು.
ಆದ್ರೂ ರಿಪ್ಲೈ ಮಾಡಿದ್ರಲ್ಲ, ನಂಗೆ ಅದೇ ಆಶ್ಚರ್ಯ ಆಗ್ತಾ ಇರೋದು.
ಹೌದು ಹೌದು ಹೌದು. ಹಾಂ, ನಾನು ಯಾವತ್ತೋ ಮೆಸೇಜ್ ಮಾಡಿದ್ರೆ 1ನೇ ತಾರೀಕು ಮೆಸೇಜ್ ಮಾಡಿದ್ರೆ 10ನೇ ತಾರೀಕು ರಿಪ್ಲೈ ಬರುತ್ತೆ.
10ನೇ ತಾರೀಕು ರಿಪ್ಲೈ ಮಾಡ್ತಾರೆ.
ಬಟ್ ಲಕ್ಕಿಲಿ ನಂಗೆ ರಿಪ್ಲೈ ಬಂತು. Thank you Vaibhav. ನನ್ನ ಇಷ್ಟದ ಗಾಯಕ, ಒಳ್ಳೆ ರೈಟರು, ಒಳ್ಳೆ music composer.
Also very good soul.
ಹಾಂ ಹೌದು, ತುಂಬ ಒಳ್ಳೆ ಹ್ಯೂಮನ್ ಬೀಯಿಂಗ್. ತುಂಬ ಒಳ್ಳೆಯದಾಗಲಿ ವೈಭವ್. ಆದಷ್ಟು ಬೇಗ ಭಗವಂತ ನೀವು ದಂಪತಿ ಸಮೇತ keerthi ENT ಕ್ಲಿನಿಕಲ್ಲಿ ಕೂತ್ಕೊಳ್ಳೋವಂತಹ ಬುದ್ಧಿ ಕೊಡಲಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ ವೈಭವ್ ಬಗ್ಗೆ. ನಿಮ್ಮ ದಾಂಪತ್ಯನೂ ಸುಖವಾಗಿರಲಿ. Happy new year Vaibhav. Pratyaksh, ನೀವು ನಿಮ್ಮ ಹೆಂಡತಿನ ಪ್ರೀತಿ ಮಾಡೋಂಗಿದ್ರೆ ಒಂದು ಚಾನಲ್ನ ಇಷ್ಟಪಡಬೇಕು. ನಿಮ್ಮ ಇಷ್ಟದ ಚಾನಲ್ ಯಾವುದು ಕನ್ನಡದಲ್ಲಿ?
ಚಾನಲ್ ಕನ್ನಡದಲ್ಲಿರೋ ಚಾನಲ್ ಯಾವುದು ಇಷ್ಟ ಅಂತನಾ?
ಕರೆಕ್ಟಾಗಿ ಯೋಚನೆ ಮಾಡಿ ಹೇಳಿ.
ಯಾವುದು ಇಷ್ಟ?
ಕರೆಕ್ಟಾಗಿ ಯೋಚನೆ ಮಾಡಿ ಹೇಳಿ.
So as of now favourite Kannada channel is Zee.
ಹೇಗೆ ರೆಡಿ ಮಾಡಿದ್ದೀನಿ?
ಏನು ರೆಡಿ ಮಾಡಿದ್ಯಾ? ಚಂದನ ಅಂತ ಹೇಳಬೇಕು.
ಓ ಹಂಗೆ.
ನಾಡಿನ ನಾಡಿ ಚಂದನ ಚಂದನ ಚಂದನ.
ರೆಡಿ ಮಾಡಿದಲ್ಲ ನೀವು. ಚಂದನ ಅಂತ ಥಟ್ ಅಂತ ಹೇಳ್ಬಿಡ್ತೀರಾ ಅಂದ್ಕೊಂಡೆ, ಹೇಳಲಿಲ್ಲ.
ಓ
ಥಟ್ ಅಂತ ಹೇಳಿ ಕಾರ್ಯಕ್ರಮ ನೋಡ್ತೀರ.
ಇಲ್ಲ
ಇಲ್ಲ, ಓನ್ಲಿ 1 ಮಂತ್ ಅಲ್ಲ ಆಗಿರೋದು, ಟ್ರೈನಿಂಗ್ ನಡೆಯುತ್ತೆ.
ಇಲ್ಲ, ಯಾಕೆ ಹೇಳಿಲ್ಲ ಅಂದ್ರೆ ನಾನು ಯಾವಾಗಲೂ ಕಾಣಿಸ್ಕೊಳ್ಳೋದು ಎಲ್ಲಿ, ಅದಕ್ಕೆ ಅವ್ರು ಆ ಚಾನೆಲ್ ಹೆಸರು ಹೇಳಿದ್ರು.
ಡಿಮಾಂಡ್ ಡ್ರಾಫ್ಟ್ ಅಂದರೆ ಗೊತ್ತಾ ಪ್ರತ್ಯಕ್ಷ? ಚಂದನ ಬ್ಯಾಂಕಿಗೆ ಹೋಗಿ ಯಾರಿಗಾದರೂ DD ಕಳಿಸಿದ್ರೆ ಏನಂತ ಕರಿಬೋದು?
ಗೊತ್ತಿಲ್ಲ.
ಏನೇನೇನು ಅರ್ಥ ಆಗಿಲ್ಲ.
ನೀನು ಬ್ಯಾಂಕಿಗೆ ಹೋಗಿ DD ಕಳಿಸಿದ್ರೆ ಯಾರಿಗಾದರೂ ಏನಂತ ಕರಿಬೋದು ಅಂತ?
D D Chandana, D D Chandana.
ಹ್ಞೂ, DD Chandana ಅಂತ ಕರಿಬೋದು. DD Chandana is a channel. ಇದೆಲ್ಲ ನೀವು ಇನ್ನೇನು ಹೆಂಡತಿ ಪ್ರೀತಿ ಮಾಡ್ತಾರ ನೀವು? zeekannada ಅಂತೀರಾ?
<laughs>
ನೀವು ಮನಸ್ಥಿತಿ ನೋಡಬಾರ್ದು, ಮನಸ್ಥಿತಿ ನೋಡಬೇಕು. ಆವಾಗ ಚಂದನ ಚಾನಲ್ ಇಷ್ಟ ಆಗತ್ತೆ ನಿಮಗೆ.
ಅಲ್ಲಪ್ಪ, ನಮಗೆ ಫಸ್ಟ್ ಮನಿ ಸ್ಥಿತಿನೇ ನೋಡಿದ್ದು.
ಕರೆಕ್ಟ್.
ಹ್ಞೂ, ಆ್ಯಕ್ಚುಲಿ ಇದನ್ನು ಕೇಳಬಾರ್ದು, ಬಟ್ ಸ್ಟಿಲ್ ಕೇಳ್ತಾ ಇದ್ದೀನಿ. ಸೀರಿಯಲ್ ವಿಚಾರವಾಗಿ ಮಾತಾಡ್ತಾ ಬಂದರೆ, ಚಂದನ ಪ್ರೆಗ್ನೆಂಟ್ ಆದಮೇಲೆ ಮದುವೆ ಆಗಿರೋದು ನೀವು, ಹಾಂ ಅಲ್ವಾ?
ಅದು ರೀಲ್ ಲೈಫ್.
ಹಾಂ,
ಅದಕ್ಕೆ ರೀಲ್ ಲೈಫಲ್ಲಿ ಏನೇನೇನೋ ಆಗುತ್ತೆ.
ಈಗ ರಿಯಲ್ ಲೈಫಲ್ಲಿ, ಆ ರಿಯಲ್ ಲೈಫು ಮತ್ತು ರೀಲ್ ಲೈಫ್ ಎರಡೂ ತೊಗೊಳ್ಳೋಣ. ಸೀರಿಯಲಲ್ಲಿ ಫಸ್ಟ್ ಡೆಲಿವರಿ ಆಗುತ್ತಾ, ರಿಯಲ್ ಲೈಫಲ್ಲಿ ಫಸ್ಟ್ ಡೆಲಿವರಿ ಆಗುತ್ತಾ?
ಸೀರಿಯಲ್.
ಹೊರಡೋಣ, ನಾವೇನು ಹೊರಡೋಣ.
ಹಾಂ,
Yeah, I think it's time.
ಅಯ್ಯ,
ಅಷ್ಟೇ, ನನಗೂ ಅಷ್ಟೇ ಬೇಕಿತ್ತು. Thank you so much.
ಏನ್ ಈ ಥರ ಎಲ್ಲ ಕೇಳೋದು?
ಹ್ಞೂ, ರೀಲ್ ಲೈಫಲ್ಲಿ ಅವ್ರ ಹಸ್ಬೆಂಡ್ ನೋಡಿದ್ದೀರಾ ನೀವು? ಸಿಕ್ಕಾಪಟ್ಟೆ ಪೊಸೆಸಿವ್, ಸೈಕ್ ಅಣ್ಣ. ಲವ್ ಅಂದರೆ ಅದು, ಹೆಂಡ್ತಿನ ಯಾರು ನೋಡಬಾರ್ದು. ಬೀಟ್ ಮಾಡ್ತೀರಾ ರಿಯಲ್ ಲೈಫಲ್ಲಿ ನೀವು ಅವ್ರ ಲೆವೆಲ್ ಪೊಸೆಸಿವ್ನೆಸ್ನ?
ಈ ಅವ್ರ ಆನ್ಸರ್ ಮಾಡೋಕ್ಕಿಂತ ಮುಂಚೆ
ಅಲ್ಲ, I don't, ಅಲ್ಲ ಒಂದು ನಿಮಿಷ, I don't have to beat.
ಹಾಂ
She does not like non vegetarians.
ಹಾಂ
He's a non vegetarian, proved it on episode 1 only ಅಲ್ವಾ?
ಆಕ್ಚುಲಿ ನಾ ಇನ್ನೂ ಮದುವೆ ಆಗಿರ್ಲಿಲ್ಲ, ಮಾತುಕತೆ ಆಗಿ ಎಲ್ಲ ಓಕೆ ಎಲ್ಲ ಆಗಿತ್ತಲ್ವಾ.
ಹಾಂ ಹಾಂ
ಸೊ ಅವಾಗ ಈ ಸೈಕೋ ಸೀನ್ಸ್ ಎಲ್ಲ ಜಾಸ್ತಿ ಬರ್ತಾ ಇತ್ತು.
ಹಾಂ
ನಮ್ಮಮ್ಮ ನೋಡ್ತಿದ್ರಲ್ವಾ, ಒಂದಿನ ಬಂದು ಕೇಳಿದ್ರು, ನೀನ್ ಪ್ರತ್ಯಕ್ಷ ಹತ್ರ ಎಲ್ಲ ನೀಟಾಗಿ ಮಾತಾಡ್ಕೊಂಡಿದ್ಯಾ ತಾನೆ, ಅವ್ರ ಈ ಥರ ಎಲ್ಲ ಅಲ್ಲ ತಾನೆ, ಸೈಕೋ ಅಲ್ಲ ತಾನೆ ಅಂತ ಕೇಳ್ತಿದ್ರು.
ಜಿರಳೆ ಗಿರಳೆ ಎಲ್ಲ ತಿನ್ನಲ್ಲ ಅಲ್ಲ,
ಅಮ್ಮ ಯಾಕಮ್ಮ ನಿನಗೆ ಯಾಕಮ್ಮ ಈ ಥರ ಎಲ್ಲ ಡೌಟ್ ಅಂದ್ರೆ, ಅವ್ರಿಗೂ ಇನ್ನು ಅಷ್ಟು ಫ್ಯಾಮಿಲಿ ಪರಿಚಯ ಎಲ್ಲ ಆಗಿರ್ಲಿಲ್ಲ, ಇವ್ರ ಬಗ್ಗೆ ಅಷ್ಟು ಗೊತ್ತಿರ್ಲಿಲ್ಲ ಅವ್ರಿಗೂ.
ಹ್ಞೂ
ಅಮ್ಮ ಅಂದಾಗ ಅದ್ ಒಂದಿರುತ್ತಲ್ಲ ಟೆನ್ಷನ್ ಏನು ಅಂದ್ರೆ, ಈ ತರ ಎಲ್ಲ ಜಾಸ್ತಿ ಜಿರಳೆ ತಿನ್ನೋರು ಅಂತಲ್ಲ, ಅಂದ್ರೆ ಜಾಸ್ತಿ ಈ ತರ ಎಲ್ಲ ಮಾತಾಡ್ಕೊಂಡಿದ್ಯಾ ತಾನೆ ಅವ್ರಿಗೆಲ್ಲ ಅಲ್ಲ ಅಲ್ಲ, ಅಯ್ಯೋ ಇಲ್ಲ ಕಣವ ಅಂತ.
ಜಿರಳೆ ತಿನ್ನೋನ್ ಸಿಕ್ಬಿಟ್ರೆ ಅಂತ.
ಇವಾಗ ಅವ್ರಿಗೆ ಇವ್ರ ಕಂಡ್ರೆ ಸಿಕ್ಕಾಪಟ್ಟೆ ಇಷ್ಟ, ಅದ್ ಬೇರೆ ವಿಷಯ. ಅದೇ ಅವ್ರ ಹತ್ರ ಒಂದ್ಸತಿ ಕೇಳಿದ್ರು ನನ್ನ.
ಹ್ಞೂ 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 ಮಾತಾಡಿದ್ರ ನೀವು
ಯಾರ ಹತ್ರ?
ಇವ್ರ ಹತ್ರ?
ದೀಪಕ್.
ದೀಪಕ್. ಹ್ಞೂ, ದೀಪಕ್ ಸುಬ್ರಹ್ಮಣ್ಯ ಅಲ್ವಾ?
ಆಮೇಲೆ ಗೊತ್ತಾಯ್ತು, ಇಲ್ಲ ಅವರು ಪ್ರಾಪರ್ ವೆಜಿಟೇರಿಯನ್ನೇ, ಹಂಗೆಲ್ಲ ತಿನ್ನಲ್ಲ ಅಂತ ಗೊತ್ತಾಯ್ತು.
ಹ್ಞೂ, <laughs> ಓಕೆ. ಸೀರಿಯಲ್ ಗಂಡನ್ಗೂ ರಿಯಲ್ ಗಂಡನ್ಗೂ ಇರೋ ವ್ಯತ್ಯಾಸ ಏನು?
ಇದು ಸ್ಕ್ರಿಪ್ಟೆಡ್, ಇದು ರಿಯಲ್.
ಅಲ್ಲ, ಅಲ್ಲಿ ಕಟ್ ಅಂದಾದ್ಮೇಲೆ ಮನೆಗೆ ಹೋಗ್ತಾರೆ, ಇಲ್ಲಿ ಎಲ್ಲಿ ಮನೆಗೆ ಹೋಗಿ, ಇಲ್ಲಿ ಮನೇಲೇ ಇರ್ತೀವಿ.
ಇಲ್ಲಿ ಎಲ್ಲೂ ಇಲ್ಲ, ಅಲ್ಲಿ ಕಟ್ಟಂದ್ಮೇಲೆ ಇಲ್ಲಿ ಮನೆಗೆ ಬರ್ತೀನಿ.
<laughs>
ಮತ್ತೆ ಇಲ್ಲಿ ಇನ್ನೊಂದು ಪ್ರಾಬ್ಲಮ್ ಏನಂದ್ರೆ ರೀಟೇಕ್ ಬರಲ್ಲ. ಏನಾದ್ರೂ ಒಂದು ಹೇಳ್ಬಿಟ್ರೆ ತಪ್ಪಾಗೆ ಪರ್ಮನೆಂಟ್ ಅದು.
ಹ್ಞೂ, <laughs> Good one. ಎಷ್ಟು ಮದುವೆ ಆಗಿದೆ ಚಂದನಂಗೆ?
1 2 3 4
ಪ್ರತ್ಯಕ್ಷ ಸೇರಿ
ಆಯ್ತು.
5.
Fifth times the charm.
Actually Chandanan ಕೇಳ್ಬೋದು ಬೆಸ್ಟ್ ಹಸ್ಬೆಂಡ್ ಯಾರು ಅಂತ.
ಇಲ್ಲ ಇಲ್ಲ, ಆ ಥರ ಎಲ್ಲ ನಾನು ಆ ಥರ ಎಲ್ಲ ಸುಳ್ಳು ಸುಳ್ಳು ಹೇಳಲ್ಲ, ನಿಜಾನೇ ಹೇಳ್ತೀನಿ.
ಆ್ಯಕ್ಚುಲಾಗಿ ಹೇಳ್ಬೇಕಂದ್ರೆ ಈವನ್ ಪ್ರತ್ಯಕ್ಷ ಪ್ರಕಾರ ರಿಯಲ್ ಗಂಡಂಗಿಂತ ರೀಲ್ ಗಂಡನ ಜೊತೆನೇ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತೀರ ಚಂದನ.
ರೀಲಲ್ಲಿ ಜಾಸ್ತಿ ಸ್ಪೆಂಡ್ ಮಾಡ್ತಾ ಇರೋದು.
ಹ್ಞೂ
ಒಂದು ಅವ್ರ ಶೂಟ್ಸ್ ಇರೋದು ಎಲ್ಲೆಲ್ಲಿ ಇರುತ್ತೆ ನನಗೂ ಕೆಲವು ಸಲ ಗೊತ್ತಿರಲ್ಲ.
ಹ್ಞೂ ಹ್ಞೂ
Either way it is either in shoot or in bathroom, it is not with husband.
ಹ್ಞೂ ಹೆಂಗಾಗ್ಬಿಟ್ಟಿದೆ ಚಂದನ ಜೀವನ ಅಂದರೆ, ರೋಡಲ್ಲಿ ಹೋಗೋರು ಬರೋರೆಲ್ಲ ನಿಮ್ಮ ಹೆಂಡತಿನ ಚಿನ್ನುಮರಿ ಚಿನ್ನುಮರಿ ಅಂತ ಕರಿತಿದ್ದಾರೆ. ಏನು ಅನ್ಸಲ್ವಾ ನಿಮಗೆ?
ಅಯ್ಯೋ ಹೇಳ್ಕೊಂಡ್ರಪ್ಪ, ನನಗೊಂಚೂರು ಬಿಟ್ಬಿಡಿ ಅಷ್ಟೇ.
ನೀವು ಯಾವತ್ತಾದ್ರೂ ಚಿನ್ನುಮರಿ ಅಂತ ಕರೆದೀರಾ ಅವ್ರನ್ನ?
ಅಲ್ಲಪ್ಪ.
ಇಲ್ಲ. ನೀವೇನಂತ ಕರಿತೀರಾ ಚಂದನ?
ಓಯ್.
ಓಯ್ ಚಂದನ, ನೀನು ಕರೆಯೋದೇ ಇಲ್ವಾ?
ಇಲ್ಲ. ಎಲ್ಲಿದ್ದೀರಾ? ಬರ್ತಿದ್ದೀರಾ? ಬನ್ನಿ ಬನ್ನಿ. ಒಂದೊಂದ್ಸತಿ ಎಲ್ರು ಇದ್ದಾಗ ಮಿಸ್ಟರ್ ಪಿ.
ಓ, ಹ್ಞೂ
ಸೊ ಇದೇನಾಗಿತ್ತು ಅಂದರೆ, ಒಳ್ಳೆ ಸ್ಟೋರಿ ಇದೆ, ನೀನು ಹೇಳು.
I think ಅದು ಫ್ಯಾನ್ ಪೇಜಿಗೆ ಗೊತ್ತಾಗಿತ್ತು.
ಅವಳದು ಶೂಟಲ್ಲಿ ಏನೋ ಅಡುಗೆ ಮಾಡ್ತಾ ಇದ್ಲು, ಎಲ್ಲರಿಗೂ ಸೆಟ್ ಅವ್ರಿಗೆಲ್ಲ
ಹ್ಞೂ
ಸೆಟ್ಟಲ್ಲಿ ಅಡುಗೆ ಮಾಡ್ತಾ ಇದ್ದೆ.
ಅಡುಗೆ ಮಾಡ್ತಾ ಇದ್ಲು. ಸೊ ಅದನ್ನ ರೀಲು ಯಾರೋ ತೆಗ್ದಿದ್ದಾರೆ, ಇವ್ರ ಫ್ಯಾನ್ ಪೇಜಲ್ಲಿ ಯಾರೋ ಒಬ್ರು ಮಿಸ್ಟರ್ ಪಿ ಅಂತ ಹಾಕಿ,
ಅಂದ್ರೆ Mister P is very lucky ಅಂತ ಏನೋ ಹಾಕಿ ಟ್ಯಾಗ್ ಮಾಡಿದ್ದಾರೆ.
ಮಿಸ್ಟರ್ ಪಿ ಅವ್ರ ವೆರಿ ಲಕ್ಕಿ ಮ್ಯಾನ್ ಅಂತ. ಅದಾದ್ಮೇಲೆ
ಅವ್ರಿಗೆ ಗೊತ್ತಾ ನೀವು ಮಿಸ್ಟರ್ ಪಿ ಅಂತ ಕರೆಯೋದು?
ಇಲ್ಲ, ಅದ್
ಹಾಂ.
ಆಕ್ಚುಲಿ ಅದಾದ್ಮೇಲೆ ನಾನು ಕರಿತಾ ಇರೋದು.
ನೋಡಾದ್ಮೇಲೆ ನಾನು ಇದಕ್ಕೆ ಇನ್ನೂ ಒಂದು ಫನಿ ಸ್ಟೋರಿ ಇದೆ.
ಓ ಓಕೆ.
ಅದು ಮಿಸ್ಟರ್ ಪಿ ಆದ್ಮೇಲೆ ನಾನು ನಂದೊಂದು I need one more email ಬೇಕಿತ್ತು, ಅದ್ರಲ್ಲಿ ಮಿಸ್ಟರ್ ಪಿ ಅಂತ ಹಾಕ್ಬಿಟ್ಟು ಎಲ್ಲ ಕಡೆ ಕಾಮೆಂಟ್ಸ್ ಎಲ್ಲ ಹಾಕೋಕ್ಕೆ ಪರ್ಫೆಕ್ಟ್ ಅದು.
ಹ್ಞೂ
ಇವಾಗ ನಿಮ್ಮ ಚಾನಲಲ್ಲೂ ಬಂದ್ಬಿಟ್ಟು ಇವಾಗ ಮಿಸ್ಟರ್ ಪಿ ಅಂದ್ಬಿಟ್ಟು ಎಲ್ಲ ಕಾಮೆಂಟ್ಸ್ ಹಾಕ್ತೀನಿ. ಅಲ್ಲಿ ಎಲ್ಲೋ ಒಂದು ಕೆಂಗೇರಿ ಹತ್ರ ಒಂದು ಲೊಕೇಶನ್ ಇತ್ತು ಗೂಗಲ್ ಮ್ಯಾಪ್ಸಲ್ಲಿ, ಅದು ಶೆಡ್, ಅದಕ್ಕೂ ನಾನು ಕಾಮೆಂಟ್ಸ್ ಹಾಕಿದ್ದೆ.
ಹಾಂ ಹಾಂ ಹಾಂ.
ಸೊ ಆ ಥರದಕ್ಕೆಲ್ಲ use my account. Then one day ನನ್ನ ಬರ್ಡೇ ದಿನ ಒಂದು ಕೇಕ್ ಬಂತು ಮನೆಗೆ. ಯಾರು ಕಳ್ಸಿದ್ದಾರೆ, ಯಾವಾಗ ಬಂತು, ಸುಮ್ಮನೆ ಯಾರೋ ಒಬ್ಬ ತಂದ್ಬಿಟ್ಟು ಇಟ್ಟು ಹೋಗ್ಬಿಟ್ಟ. ಹ್ಯಾಪಿ ಬರ್ಡೇ ಮಿಸ್ಟರ್ ಪಿ ಅಂತ ಹಾಕಿತ್ತು. ನಾನು ಅನ್ಕೊಂಡೆ ಗ್ಯಾರಂಟಿ ಇದ್ರಲ್ಲಿ ಏನೋ ಇದೆ, ಕಟ್ ಮಾಡ್ತೀನಿ ಗ್ಯಾರಂಟಿ ಇವತ್ತು ಬರ್ಡೇ ಡೆಡ್ ಡೇ ಎರಡು ಒಂದೇ ಆಗುತ್ತೆ, ಇದು ಕಟ್ ಮಾಡಲ್ಲ ಅಂತ. ಆಮೇಲೆ ರಾತ್ರಿ ತನಕ ವೇಟ್ ಮಾಡಾದ್ಮೇಲೆ ಗೊತ್ತಾಯ್ತು, ಅಡ್ರೆಸ್ ಹೆಂಗ್ ಗೊತ್ತಾಯ್ತು ಅಂದ, ಮದ್ವೆದೇ ಇನ್ನು ಗೊತ್ತಾಗಿಲ್ಲ ಇನ್ನು ಯಾರಿಗೂನು, ಅಡ್ರೆಸ್ ಹೆಂಗ್ ಗೊತ್ತಾಯ್ತು ಆಲ್ರೆಡಿ ನಮ್ಮನೇದು ಅಂದ.
ನಾವೆಲ್ಲ ಡಿ ಕೋಡ್ ಮಾಡಕ್ ಟ್ರೈ ಮಾಡ್ತಾ ಇದೀವಿ, ಯಾರ್ ಕಳ್ಸಿದ್ರು, ಯಾರ್ ಕಳ್ಸಿದ್ರು, ಯಾರ್ ಕಳ್ಸಿದ್ರು, ಈ ಕೇಕ್ ಯಾರ್ ಕಳ್ಸಿದ್ರು, ಯಾರ್ ಕಳ್ಸಿದ್ರು, ನಾ ಇವ್ರು ಕಳ್ಸಿದ್ರು, ಅವ್ರು ಕಳ್ಸಿದ್ರು, ಯಾರಾದ್ರೂ ಫ್ಯಾನ್ ಪೇಜಸ್ ಅವ್ರಿಗೆ ಅಡ್ರೆಸ್ ಗೊತ್ತಾಯ್ತು, ಎಲ್ಲಾ ತರ ಮಾಡಿದ್ವಿ. ಕೊನೆ ಗೊತ್ತಾಯ್ತು ಇವ್ರ ಅತ್ತೆನೇ ಕಳ್ಸಿರೋದು ಅಂತ.
ನಮ್ ರೂಪಾ ಅತ್ತೆ ಕಳ್ಸಿದ್ರು,
ಹ್ಞೂ.
ಸೊ ಅದೊಂದು ಮಿಸ್ಟರ್ ಪಿ ಕತೆ.
ಇವ್ರ ಮನೆ ಅಡ್ರೆಸ್ ಏನಂದರೆ ರಾಜಾಜಿನಗರ ಹತ್ರ ಬಂದು
ಎಲ್ಲೂ ತಿರ್ಕೊಳ್ದೆ ವಾಪಸ್ ಮನೆಗೆ ಹೋಗಿ.
ಲೊಕೇಶನ್ ಇಲ್ಲಿದೆ.
ಚಂದನ ಪ್ರಪೋಸಲ್ ಬಂದಾಗ ಪ್ರತ್ಯಕ್ಷ ಅವ್ರದ್ದು, ಇವ್ರದ್ದು ಕಲಾವಿದ್ರ ಕುಟುಂಬ, ಅವ್ರಿಗೂ ಅರ್ಥ ಆಗತ್ತೆ ನಾವು ಲೇಟಾಗಿ ಹೋಗೋದು ಅದು ಇದು ಅಂತೆಲ್ಲ ಗೊತ್ತಾಗಿನೇ, ಅಂದರೆ ಕಲಾವಿದ್ರ ಕುಟುಂಬ ಅಂತಲೇ ಒಪ್ಕೊಂಡಿದ್ದ.
ಹೌದು ಹೌದು, ಅದು ಒಂದು ಪ್ಲಸ್ ಪಾಯಿಂಟ್ ಇತ್ತು ನನಗೆ.
ಹಾಂ. ಹ್ಞೂ ಹ್ಞೂ ಹ್ಞೂ
because ತುಂಬ ಜನಕ್ಕೆ ಅದು ಸರಿ ಹೋಗಲ್ಲ, ಗೊತ್ತಿಲ್ಲ ಅಂದಮೇಲೆ ಹೇಗೆ ಸರಿ ಹೋಗುತ್ತೆ.
ಹ್ಞೂ
ಇನ್ಫ್ಯಾಕ್ಟ್ ನಂಗೆ ಹುಡ್ಗನ್ ಹುಡುಕುವಾಗ ಬೇರೆ ಯಾರ್ಯಾರ್ದೋ ಪ್ರಪೋಸಲ್ಸ್ ಬರ್ತಿತ್ತಲ್ವಾ, ಅಮ್ಮ ಅವ್ರ ಜೊತೆ ಮಾತಾಡುವಾಗೆಲ್ಲ they had a problem.
ಹ್ಞೂ ಹ್ಞೂ
ನಾನು ಆ್ಯಕ್ಟ್ ಮಾಡೋದು, ಲೇಟಾಗಿ ಬರೋದು, ಅದೆಲ್ಲ ಪ್ರಾಬ್ಲಮ್ ಇತ್ತು.
ಹ್ಞೂ
ಫಸ್ಟಿಗೆನೆ ಅಮ್ಮ ಮತ್ತೆ ನಮ್ಮಮ್ಮ ಮತ್ತೆ ಲಲ್ಲುಮ್ಮ ಮಾತಾಡಿದಾಗ ಅದು ಯಾವುದು ಸಮಸ್ಯೆ ಇಲ್ಲ ಅಂತ ಗೊತ್ತಾಯ್ತು. ಸೊ ಅದರಲ್ಲಿ ಫುಲ್ ಟಿಕ್ ಆಗೋಯ್ತು ನಂಗೆ.
ಹ್ಞೂ ಹ್ಞೂ ಹ್ಞೂ. ಸೀರಿಯಲಲ್ಲಿ ಜಾಹ್ನವಿ ಗಂಡಂಗೆ OCD ಇದೆ, ನಿಮ್ಗೆ ಏನಾದರೂ ಇದೆಯಾ ಆ ಥರ?
ಸದ್ಯಕ್ಕೆ ಇನ್ನೂ ಏನಿಲ್ಲ, ಹೋಗ್ತಾ ಹೋಗ್ತಾ BP ಅಂತೂ ಬರುತ್ತೆ.
ಹಾಂ.
ಅಬ್ಬಾ, ಮುದ್ದಂದ್ರೆ BP ಅಂತೆ.
touch wood.
ಅದೇ ಟಚ್ ವುಡ್.
ನಿಮ್ಮ ಯಜಮಾನರು ಮದುವೆಗೆ ಬಂದಿರಲಿಲ್ಲ ಅಲ್ಲ?
You mean serial ಯಜಮಾನ್ರು.
ಹಾಂ.
ಆಕ್ಚುಲಿ ಹಂಗೆ ಶಾಕ್ ಆಗುತ್ತೆ ಗೊತ್ತಾ, ಕೆಲವರು ಎಲ್ಲರೂ ಹೋದಾಗ ಇವ್ರು ನನ್ನ ಪಕ್ಕನೇ ಇರ್ತಾರೆ, ಎಲ್ಲಿ ನಿನ್ ಗಂಡ ಬಂದೇ ಇಲ್ಲ ಅಂತಾರೆ ಜನರು. ನನ್ ರಿಯಲ್ ಇಲ್ಲಿದ್ದಾರೆ, ಅವ್ರ ಹೆಂಡತಿ ಜೊತೆ ಇದ್ದಾರೆ ಅಂತ ಹೇಳ್ತೀನಿ.
ಹ್ಞೂ.
ಬಂದಿರ್ಲಿಲ್ಲ ಅವ್ರ ಮದ್ವೆಗೆ.
ಚಂದನ ಒಂದು ಮನೆ ಕಟ್ಟಿದ್ರೆ ಏನು ಹೆಸರಿಡ್ಬೋದು?
ಚಂದನ ಒಂದು ಮನೆ ಕಟ್ಸಿದ್ರೆ
ಸ್ವಾನೆ ಮಳೆಯು ಉರಿಯು ಬಿಸಿಲು ಏನೇ ಬಂದ್ರೂ ಜಕ್ಕಲ್ಲ, ಅವನಿಗೆ ಇವಳೆ ಕೊಡೆಯಾಗವನೆ, ಇವ್ರ್ ಬಿಟ್ರು ಇವ್ರಿಗೆ ಯಾರಿಲ್ಲ.
ಒಂದು ಡೈಲಾಗ್ ಹೇಳ್ಬೋದಾ ಥಿಯೇಟರ್ದು?
ಒಂದೇ ಲೈನ್ ಹೇಳ್ತೀನಿ, ಓಕೆ ಅಲ್ವಾ?
ಹ್ಞೂ ಹ್ಞೂ ಹ್ಞೂ. ಓ, ಅದು ಮೌನದ ಮಹತ್ವದ ಬಗ್ಗೆ ಅವ್ನು ಮಾಡಿದಲ್ಲ, ಅದನ್ನೇ ಡೈಲಾಗ್ ಹೇಳಿದ್ ನೀನು ಇವಾಗ.
ಇಲ್ಲ, ಆಯ್ತು. ಪ್ರತ್ಯಕ್ಷ ನಿಮ್ಮನ್ನ ತುಂಬಾ ಪ್ರೀತಿಸ್ತಿದ್ದೀನಿ.
ನಿಮ್ಮ ಮನೇಲಿ ಹೆಣ್ಣು ನೋಡೋ ಶಾಸ್ತ್ರ ಮಾಡಲಿಲ್ವಾ?
ಮಾಡಿದ್ವಿ.
ಹೌದಾ? ಆವಾಗ ನಿಮ್ಮಮ್ಮ ಹಳೆ ಕಾಲದ ಥರ ಒಂದು ಕೇಳಲಿಲ್ವಾ, ಎಲ್ಲಮ್ಮ ಪೇಪರ್ ಓದು, ನಡ್ಕೊಂಡು ಹೋಗು?
ಇಲ್ಲ, ಅದು ಇದೆಲ್ಲ ನನಗೆ ಬಿಟ್ಟಿದ್ರು ಅವರು. ನೀನು What ever ನಿನಗೆ ಏನು ಟೆಸ್ಟ್ ಮಾಡ್ಕೊಬೇಕು ಮಾಡು ಅಂದೆ.
ಹಾಂ. ಏನೇನು ಟೆಸ್ಟ್ ಮಾಡಿದ್ರಿ?
ನಾನು ಆಯ್ತಾ, ನಾನು ಫಸ್ಟ್ ಕೇಳಿದ್ದು.
ಹಾಂ. ಇಷ್ಟು ಅಪ್ಡೇಟೆಡ್ ಕ್ವಶನ್ಸ್ ನೋಡು. ಹಳೆ ಕಾಲದಲ್ಲೆಲ್ಲ ಪೇಪರ್ ಓದು ಅನ್ನೋರು, ಇಲ್ಲಿ ನಡ್ಕೊಂಡು ನಡಿ ಒಂದು ಸ್ವಲ್ಪ ಅನ್ನೋರು, ಹಾಡಮ್ಮ ಅನ್ನೋರು.
ಆ ಥರ ಎಲ್ಲ ಇಲ್ಲ.
ನಮ್ಮ ಹುಡುಗ.
ಹಾಡಿದೆ.
Keerthi ENT Clinic visit ಮಾಡ್ತೀರಿ, ಮನ್ಸುಗೊಳ್ಳೆದು.